ಈಕಿ ಸಾಮಾನ್ಯದ ಕಿಲಿಕೆ. ಹಾ, ಈಕಿಗೆ ಟಿವಿನ ಬೇಕು ನೋಡಾಕ, ಮತ್ತ ಅರ್ಬಿ ಒಗ್ಯಾಕ ವಾಷಿಂಗ್ ಮಷಿನ್ ಬೇಕು, ಹಾ, ಬಂಗಾರ ಬೇಕು ಮೈ ತುಂಬ ಹಾಕೊಳಕ, ದಿನಾ ಒಂದೊಂದ್ ಹೊಸ ಸೀರೆ ಬೇಕಿಗೆ ಉಟ್ಕೊಳಕ. ಹಳೇವಾಗಿದ್ ಸೀರೆ ಅದು ಉಟ್ಕೋದಿಲ್ಲಿಕಿ, ಹೊಸ ಸೀರೆನ ಉಟ್ಕೋಬೇಕಿಕಿ. ದಿನ ಒಂದೊಂದ್ ಮಿನ್ನ ಮಿನ್ನ ಸೀರೆ ಉಟ್ಕೋಬೇಕಿಕಿ. ಯಾವ್ಯಾಕೆರ ಬೇಕು ಓಣ್ಯಾನ ಹೊಸ ಸೀರೆ ತಂದಿಲ್ಲ, ಹಾ, ಆಕಿಕ್ಕಿಂತ ಒಂದ್ 500 ರೂಪಾಯಿ ತುಟ್ಟಿ ಸೀರೆ ತಂದು ತೋರಿಸ್ಬೇಕಿಕೆ. ಅಂತ ಚಟ ನೋಡಿಕಿದೆ, ಹೊಲಸ್ ಚಟ. ಅಡ್ಡಾಡಕ ಕಾರ್ ಗಾಡಿನ ಬೇಕಿಕಿಗೆ, ಬಸ್ಸಿಗದು ಹೋದ್ರ ಆಗುದಿಲ್ಲ. ಹಾ, ದಿನಾ ಒಂದೊಂದ್ ಊರ್ ಅಡ್ಡಾಡಕ ಕಾರ್ ಗಾಡಿನ ಬೇಕಿಕಿಗೆ. ಅದ್ನು ತಗೊಂಡ್ಲ ಕಾರ್ ಗಾಡಿನೂ, ಸಾಲ ಸುಲ ಮಾಡಿ ಏನೇನ ಮಾಡಿ ತಗೊಂಡ್ಲ. ತಗೊಂಡ್ ಅದನ್ನ ಬಾಡ್ಗಿ ಬಿಡ್ತಾನಂತ ಹೇಳಿ, ಬಾಡ್ಗಿ ಬಿಟ್ರ ಅದನ್ನ ಕಾರ್ ಗಾಡಿ ಬಿಟ್ಟು ಅವ ಡ್ರೈವರ್ ಯಾರಿಗೆ ಆಕ್ಸಿಡೆಂಟ್ ಮಾಡಿ ಓಡ್ ಹೋದ. ಕಾರ್ ಗಾಡಿ ತಗೊಂಡ್ ಹೋದ್ರವ್ರು. ಕಾರ್ ಗಾಡಿನೂ ಹೋತ, ರೊಕ್ಕನೂ ಹೋದು, ಸಾಲ ಹಂಗ ಉಳಿತ. ಆ ಸಾಲ ಹೆಂಗ್ ಹರಿತಾಳಿಕಿ? ದುಡಿತಾಳ, ದುಃಖ ಬಡಿತಾಳ. ಹಂಗ ಒಂದಕ್ಕೊಂದ್ ಒಂದಕ್ಕೊಂದ್ ಜೋಡ್ಸ್ಕೊಂತ ಹೋಗ್ಬಿಡುದ್ ಸಾಲಾನ. ಈಗ ನಿನ್ನಂತೆ ಕಿಸ್ಕೊಂಡ್ ಬಳಸಿರ್ತಾಳನ್ನ, ನಿನ್ ಸಾಲ ಕೊಡಕ ನನ್ನಂತೆ ಕಿಸ್ಕೊಳ್ಳುದ, ನಂದು ಕೊಡಕ ಈ ಕಲ್ಲೋನಂತೆ ಕಿಸ್ಕೊಳ್ಳುದ, ಅಕ್ಕಿ ಕೊಡಕ ಮತ್ತೊಬ್ರಂತೆ ಕಿಸ್ಕೊಳ್ಳುದ. ಒಟ್ಟ ಹಂಗ ಇವರಿಂದ ಅವರಿಗೆ, ಅವರಿಂದ ಇವರಿಗೆ ಕಿತ್ತಾಡಿ ಕಿತ್ತಾಡಿ ಏನ್ ಮಾಡ್ಯಾರೋ ಏನು, ಸಾಲದ ಮುನಿಗ್ಯಾರ ನೋಡಪ್ಪ. ಈಗ ಮಂದಿ ಮನ್ಯಾಗ ಇದ್ಕೊಡ್ವಲ್ರಿಕಿನ ಹಂಗ ದಿನ ಬರ್ತಾರ ಮನಿಗೆ, ಒಬ್ರಿಲ್ಲ ಒಬ್ರು, ಒಬ್ರಿಲ್ಲ ಒಬ್ರು, ನಂದು ಕೊಡ್ಬೇಕು ನಿಂದು ಕೊಡ್ಬೇಕು, ನಂದು ಕೊಡ್ಬೇಕು ನಿಂದು ಕೊಡ್ಬೇಕು ಅಂತೇಳಿ. ಅವ್ರದ್ದು ಕಾಟ ತಡಿಲಾರ್ಕ ಇಲ್ಲಿ ಬಂದಾಳ ಓಡಿ. ಇಲ್ಲಾರ ಬಂದು ನೆಟ್ಟಗೆ ಇರ್ಬೇಕನ್ನೋದು ಹ್ಮ್ ಹ್ಮ್ ಇಲ್ಲಿ ಅದಕ್ಕಿದೆ ಕಾರ್ಬಾರ. ಒಟ್ಟಿ ಎಲ್ಲಿ ಹೊಕ್ಕಾಳ ಅಲ್ಲಿ ಇಂತದ ನೋಡಿಕಿದ. ಕೇಳಿ ಕೇಳಿ ಸಾಕಾಗ್ಬಿಟ್ಟೆಪ್ಪ ನನಗ. ಆ ದೇವ್ರ ಹೆಣ್ಮಗಳನ್ನ ಎದಕ್ಕರ ಕೊಟ್ಟಾನೋ ಅಂತ ನೋಡ್ ನಾನು. ಮಕ್ಕಳನ್ನ ಕೊಡ್ಬೇಕಪ್ಪ ದೇವ್ರ, ಚಲೋ ಮಕ್ಕಳನ್ನ ಕೊಡ್ಬೇಕ. ಇಂಥ ಮಕ್ಕಳನ್ನ ತಗೊಂಡ್ ಏನ್ ಮಾಡುದು? ಇವ್ರ ಚಿಂತ್ಯಾಗ ಸಾಯುದು. ನನಗಂತೂ ಚಿಂತಿ ಮಾಡಿ ಮಾಡಿ ಸಾಕ್ ಸಾಕಾಗ್ ಹೋಗೈತಪ್ಪ. ನನ್ ಗಂಡ ನನ್ ಮಗ ಬೇದಾರ್ ನೋಡ್ ನನ್ನ ಮನ್ನಿ.
ಇಕ್ಕ, ನಮಗಿದೆಲ್ಲ ಗೊತ್ತೇ ಇಲ್ಲ ಬಿಡು, ಏನು ಗೊತ್ತೇ ಇಲ್ಲ ನಮಗೆ, ಹೇಳಿಲ್ಲ ಅಲ್ಬಿ ನೀನು?
ಏನಂತ ಹೇಳಿಪ್ಪ, ಏನಂತ ಹೇಳಿದನ? ಹಿಂಗ ಗುಣಗಾನ ಮಾಡಿನಲ್ಲ, ಹಿಂಗ ಹೇಳ್ಬೇಕು ನೋಡಿ ಹೇಳಿರ. ಎಲ್ಲಾರು ಮಕ್ಳು ನಮ್ಮ ಮಕ್ಳು ಹಂಗದಾರ ಹಿಂಗದಾರ, ಅಂತಾದ್ ಮಾಡಿರ್ ಇಂತಾದ್ ಮಾಡ್ರ, ಹೊಲ ಹಿಡಿದ್ರ ಮನಿ ಹಿಡಿದ್ರ, ಕಾರ್ ತಗೊಂಡ್ರ ಅದನ್ ತಗೊಂಡ್ರ ಇದನ್ ತಗೊಂಡ್ರ ಅಂತೇಳಿ ಚಲೋದ್ ಹೇಳಿರ. ನಾನು ಇಂಥದ ಹೇಳುದ್ ನೋಡಿಕಿದೆ. ಏನಂತ ಹೇಳಿಪ್ಪ ನಾ ಮಂದಿ ಮುಂದಿದನ? ಮುಗೀತ ನಿಂದು? ಬಾಯಿಗೆ ಬಂದಂಗ ಮಾತಾಡಿದ್ದು ಮುಗೀತು. ನೋಡಕತ್ತ ನಾನು ಹಂಗ ಎಷ್ಟ್ ಹೇಳ್ತಾಳ ಎಷ್ಟ್ ಹೇಳ್ತಾಳ ಅಂತೇಳಿ. ಏನ್ ಹಂಗ ಬಾಯಿಗೆ ಬಂದಂಗ ಮಾತಾಡಕತ್ತಿಯಲ್ಲ? ನಿನಗೆ ಯಾರು ಕೇಳಿದ್ರು ಇದನ್ನೆಲ್ಲ ಹೇಳಂತೇಳಿ? ಅವು ಅದಕ್ಕಿ ಮಕ್ಕಳ ಬಗ್ಗೆ ಹಿಂಗ್ ಮಾತಾಡ್ತಾರ? ಮಂದಿ ಯಾರು ಮಾತಾಡ್ತಾರ ನೋಡಿ ಹಿಂಗ. ಹೌದು ಮಾಡೇನಿ ಸಾಲ, ಏನ್ ಯಾರ್ ಮಾಡ್ಲಿದ್ದೇನ್ ಮಾಡಿಲ್ ತಗೋ, ಎಲ್ಲಾರ್ದು ಇರುದ. ಇಷ್ಟ ಮಂದಿ ಮುಂದ ಆ ಮಗಳಿಗೆ ಬಾಯಿಗೆ ಬಂದಂಗ ಮಾತಾಡ್ತೀಯಲ್ಬೇ, ಹಂಗ್ ಮಾಡ್ಯಾಳ ಹಿಂಗ್ ಮಾಡ್ಯಾಳ ಅಂತೇಳಿ ಹೇಳ್ತೀಯಲ್ಲ, ನಿನಗ ಏನು ಅನ್ಸುದಿಲ್ಲ? ಇಷ್ಟ ಮಂದಿ ಮುಂದೆ ನನ್ ಮರ್ಯಾದಿ ತೆಗದ್ ನೀನ್. ನೋಡ್ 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 ಹೆಂಗ ಮಾತಾಡ್ತಾಳ ನೋಡಿಕೆ. ಮರ್ಯಾದಿ ತೆಗದ್ನಿ ಅಂತ ನಾನು. ನಾ ಮರ್ಯಾದಿ ತೆಗ್ದಿಲ್ಲ, ನೀನು ಮರ್ಯಾದಿ ತಕ್ಕೋ ಅಂತ ಕೆಲಸ ಮಾಡಿ. ಅದ್ ಕಬರೈತೇನೆ ನಿನಗ? ಈಗ ಮಾತಾಡಿದಟ್ಟ ಕಾಣಿಸ್ತತ್ ನಿನಗ. ನಾ ಏನ್ ಮಾಡೇನಿ? ಹೌದು, ಒಂದಿಟ್ ಸಾಲ ಮಾಡೇನಿ. ಏನ ಪ್ರಪಂಚದಾಗ ಯಾರು ಮಾಡಿಲ್ಲ ಅನ್ನರಂಗ ಮಾತಾಡ್ತಿಯಲ್ಲ, ಎಲ್ಲಾರ್ದು ಸಾಲ ಇರುದ ತಗೋ. ನಂದೇನು ಅಷ್ಟೇನ್ ಜಾಸ್ತಿ ಇಲ್ಲ, ಗೊತ್ತೈತ್ ನನಗೆ ಹೆಂಗ್ ಹರ್ಕೋಬೇಕು ಅನ್ನೋದು. ಏನ್ ಇವ್ರು ಸಿಳಿಮಿಳಿ 50,000 ರೂಪಾಯಿ ತಗೊಂಡನಂತ ಎಷ್ಟ್ ಮಾತಾಡ್ತೀನಿ ನೀನು? ಬಂದಾಗಿಂದ ನೋಡಕತ್ತೆ ನಾನು, ಹಂಗ ಬಾಯಿಗೆ ಬಂದಂಗ ಮಾತಾಡಕತ್ತಿ ಮಾತಾಡಕತ್ತಿ ಮಾತಾಡಕತ್ತಿ. ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಸುಮ್ಮನೆ ನಿಂತಂಗ ನಿಂತಂಗ, ಅದನ್ನ ಮಾಡ್ಯಾಳ ಇದನ್ನ ಮಾಡ್ಯಾಳ ಅದನ್ನ ಮಾಡ್ಯಾಳ ಇದನ್ನ ಮಾಡ್ಯಾಳ ಅಂತೇಳಿ ಹಂಗ ಹೇಳಕತ್ತಿ ಅವ್ರ ಮುಂದೆ. ನಿನಗ ಮಗಳನ್ನೋದು ಇದ್ರಲ್ಲ, ಮಗಳನ್ನೋದು ನನ್ನ ಮ್ಯಾಲ ಒಂದ್ ಈಟು ನಿನಗ ಪ್ರೀತಿ ಇಲ್ಲ, ಏನೂ ಇಲ್ಲ ನಿನಗ. ಅವ್ರ ಮುಂದೆ ಎಲ್ಲಾರ ಮುಂದೆ ನನ್ನ ಕೆಟ್ಟಾಕಿನ್ ಮಾಡಿ ನನ್ನ ಹೊರಗ್ನಕಿನ್ ಮಾಡಿ ಮಾತಾಡಕತ್ತಿ ನೀನು. ಮಂದಿ ಅವುಗಳು ನನ್ನ ಮಗಳು ಹಂಗ ನನ್ನ ಮಗಳು ಹಿಂಗ ಅಂತೇಳಿ ಬರೇ ಒಳ್ಳೆ ರಸ್ತೆ ಹೇಳ್ತಾರ ಮಂದಿ ಮುಂದೆ. ನೀ ನೋಡಿರ ಇಷ್ಟ ಮಂದಿ ಮುಂದೆ ನನ್ನ ಕೆಟ್ಟಾಕಿನ್ ಮಾಡಿ ಬೇಯಾಕತ್ತಿ ನೀನು. ಏನ್ ಮಾಡಿ ನಾ ಮಾಡ್ಲಂತದ? ಐ ನಿನ್ನ ನಾಚಿಗೇಡಿ, ಇಷ್ಟಾದ್ರೂ ಬುದ್ಧಿ ಬಂದಿಲ್ಲ ನಿನಗ? ಇಷ್ಟೆಲ್ಲ ಮಾಡಿ ಮತ್ತೆ ನಾ ಏನ್ ಮಾಡಿ ಅಂತ ಮಾಡೇನಂತ ಕೇಳ್ತಿ?
ಅಲ್ಲ ಮಂಜುಳಾ, ನೀ ಏನ ನಿಮ್ಮ ಅವ್ವಗ ಬಾಯಿ ಬಂದಂಗ್ ಬೈತಿಯಲ್ಲ, ಅವ್ರೇನ್ ಕೆಟ್ಟದ್ ಹೇಳಕತ್ತಾರ ನಿನಗ? ಒಳ್ಳೇದ ಹೇಳಕತ್ತಾರಲ್ಲ ಅವ್ರು ನಿನಗ? ಅಲ್ವಾ, ನೀ ಇಷ್ಟೆಲ್ಲ ಮಾಡಿ ಮತ್ತು ನಾ ಏನ್ ಮಾಡೇನಿ ಏನ್ ಕೇಳ್ತಿಯಲ್ಲ ನೀನು? ಅಲ್ಲ ತಾಯಿ, ಹಿಂಗೆಲ್ಲ ಮಾತಾಡ್ಬಾರ್ದು ಬಿಡು. ಏನ್ ಕೆಟ್ಟದ್ ಹೇಳಿರೋ ನಿನಗ? ಪಾಪ ನೋಡೋರು ಎಷ್ಟು ಸಂಕಟ ಮಾಡ್ಕೋತಾರ, ನೀ ಇಂಥ ಪರಿಸ್ಥಿತಿಯಾಗ ಅದಿ ಅಂತ ಹೇಳಿ ಎಷ್ಟು ಸಂಕಟ ಮಾಡ್ಕೊಂಡು ಮಾತಾಡಕತ್ತಾರ ಅವ್ರು. ಮತ್ತು ಅವ್ರಿಗೆ ಇದ್ರ ಮಾತಾಡ್ತೀಯಲ್ಲ ನೀನು? ಅಯ್ಯ, ಅವ್ರು ಮಾತಾಡೋದು, ಅವ್ರು ಮಾತಾಡೋದು ಏನು ಕಣ್ಣಿಗೆ ಕಾಣೋದಿಲ್ಲ ನಿಮಗೆಲ್ಲರಿಗಿ, ನಾ ಮಾತಾಡೋದಷ್ಟ ಕಾಣ್ತತಿ. ಈಗೇನ್ ಅವಶ್ಯಕತೆ ಇತ್ತು ನಂದೆಲ್ಲ ಹೇಳುದಿಲ್ಲ ಹಿಸ್ಟ್ರಿ? ಏನ್ ಅವಶ್ಯಕತೆ ಇತ್ತು? ಕೇಳಿದ್ರೇನ ನೀವು? ಕೇಳಿದ್ರಿ? ಸುಳ್ಳ ಸುಳ್ಳ ಒಟ್ಟೆಲ್ಲ ತಾನ ಬಾಯ್ ಬಿಟ್ಟು ವಟ ವಟ ಹೇಳಿ ಮತ್ ನನ್ನ ಬೈತಾಳಿಕಿ.
ಸುಳ್ಳ ಸುಳ್ಳ ಏನ್ ಹೇಳಿಲ್ವಾ ಮಂಜುಳಾಕಿ? ಸಂಕಟಕತಕಿಗೆ ಸಂಕಟ ತೋಡ್ಕೊಂಡ್ಲಕ್ಕಿ. ಅಲ್ಲ, ನಮ್ಮ ಮುಂದೆ ಹೇಳಲೆ, ಮಂದಿ ಮುಂದೆ ಯಾರ ಮುಂದೆ ಹೇಳ್ಬೇಕಿ? ಯಾರ ಮುಂದೆ ಹೇಳ್ಬೇಕಿ? ಇರಾರ್ ನಾವ ನಮ್ಮ ಮುಂದೆ ಹೇಳ್ಬೇಕಿ. ಮತ್ತ ಆಕಿಗೆ ಹೆಂಗ್ ಮಾತಾಡ್ತೀಯಲ್ವಾ ನೀನ?
ಮತ್ತ ಯಾಕೆ ಮಾತಾಡೋದು? ಯಾಕೆ ಮಾತಾಡೋದು ಹೊಕ್ಕತ್ ನಿಮಗ? ನಾ ಮಾತಾಡೋದಟ್ಟ ಕಾಂತತಿ. ನೋಡಿದ್ರೇನ ನೋಡಿದ್ರೇನ ಆಕಿದೊಂದೀಟ? ಆಕಿಗೆ ಏನ್ ಹೇಳಿರು ಅರ್ಥ ಮಾಡ್ಕೊಳ್ಳೋದು ಇಲ್ಲ ಇಲ್ಲಕಿಗೆ, ಖಬರ ಇಲ್ಲಕಿಗೆ. ತಂದಿ ತಾಯಿ ಮಾವ ಅಕ್ಕ ಇಂಥದ್ದು ಏನು ಖಬರ ಇಲ್ಲಕಿಗೆ, ತಂದು ಒಂದ ನೋಡ್ಕೋತಾಳಕೆ. ನನಗ್ ಗೊತ್ತೈತಿ ನೀ ನಾಚಿಗೇಡ್ ಅನ್ನೋದು ಗೊತ್ತೈತಿ, ಎಲ್ಲಾ ಬಿಟ್ಟ ನಿಂತ್ ಬಿಟ್ಟಿ ನೀನ. ನಿಂದು ಬಿಟ್ಟಿ, ನಮ್ದು ತೆಗ್ಯಾಕ್ ನಿಂತ್ ಬಿಟ್ಟಿ ನೀನ್. ಮಾನ ಮರ್ಯಾದಿ ನಮಗೊಂದಿಟ್ಟಿ ಐತಲ್ಲ, ಅದನ್ನು ತೆಗ್ಯಾಕ್ ನಿಂತ್ ಬಿಟ್ಟಿ ನೀನ, ಹರಾಜ್ ಹಾಕಾಕ ನಿಂತಿ ನೀನ. ನಿನಗೇನ್ ಹೇಳಿರು ಅಟ್ಟ ಕ್ವಾನನ್ ಮುಂದ ಕಿನ್ನೂರಿ ಬಾರಿಸ್ತಂಗ ನಿನಗ. ಏನ್ ಹೇಳಿರು ಅಟ್ಟ, ನೀ ಅರ್ಥ ಮಾಡ್ಕೊಳ್ಳೋ ಪರಿಸ್ಥಿತಿಯಾಗ ಇಲ್ಲ. ಅದೆಲ್ಲ ಬಿಡ್, ಈಗ ಅವ್ರದ್ದು 50,000 ರೂಪಾಯಿ ತಗೊಂಡಿಯಲ್ಲ, ಮುನ್ನೋಡಿಂದ ಆ ರೊಕ್ಕ ಕೊಟ್ಟು ಖಾಲಿ ಮಾಡಿಲ್ಲಿಂದ ಜಗ ನೀನು. ತಗೋ ಬ್ಯಾಗ್ ತಗೊಂಡು, ಬ್ಯಾಗ್ ತಗೊಂಡು ತನ್ನಗ ಗಂಡ ಮನಿಗೆ ಹೋಗ್ಬೇಕೀಗ. ಜಗ ಬಿಟ್ಟ ಬಿಡ್ಬೇಕು ನೀ ಇಲ್ಲಿಂದ. ಇಂಥ ಕಂತ್ರಿ ಬುದ್ಧಿ ತೋರ್ಸಾಕ್ ಬಂದಿ ಇಲ್ಲೇ. ಎಂತಾದ್ರು ನೀ ಮಾಡು ಕೆಲಸ? ಪಾಪವು 50,000 ರೂಪಾಯಿ ಸಾಲ ಮಾಡಿ ಏನ ಬಾಳೆ ಮಾಡ್ಬೇಕಂತೇಳಿ ಇಟ್ಟಿದ್ದುನ ತಗೊಂಡು ಇಷ್ಟೆಲ್ಲ ಗದ್ದಲ ಎಬ್ಸಿ ಇಲ್ಲೇ. ಈಗ ಕೊಡೋನ್ ರೊಕ್ಕ ಕೊಟ್ಟು ಮುನ್ನೋಡಿಂದ ಜಗ ಖಾಲಿ ಮಾಡ್ಬೇಕು ನೀ ಈಗ. ಯಾಕ? ಯಾಕ್ ಮಾಡ್ಬೇಕು ಜಗ ಖಾಲಿ? ಮಾಡುದಿಲ್ಲ ನಾನು, ನಾ ಹೋಗುದಿಲ್ಲ ಇಲ್ಲಿಂದ. ಹೋಗುದಿಲ್ಲ? ಮತ್ತೇನ್ ಮಾಡ್ಬೇಕಂತಿ? ಮತ್ತೇನ್ ಮಾಡ್ಬೇಕಂತಿ ನೀನು? ಏನಂದ್ರ ನನ್ ಪಾಲಿಂದ ಹೊಲ ತಗೊಂಡ್ ಹೋಗ್ಕನ್ ನಾನು. ಏನ ಹೊಲಾನ? ಎಂತ ಹೊಲಾನ? ನಿನ್ ಪಾಲಿನ ಹೊಲ ಎಲ್ಲಿದು? ಎಂತ ಹೊಲ? ಏನ್ ಮಾತಾಡಕತ್ತಿ ನೀನು? ಅಯ್ಯ ಬೇವ್ವ, ನೀನು ನಾಟಕ ಮಾಡಕ್ ಹೋಗ್ಬೇಡ, ನನಗೆಲ್ಲಾ ಗೊತ್ತೈತಿ. ಎಲ್ಲಾ ಗೊತ್ತೈತಿ ನನಗೆ, ಅದಕ್ಕೆ ಹೇಳಕತ್ತ ನಾನು ನನ್ ಪಾಲಿನ ಹೊಲ ಅಂತ ಹೇಳಿ. ಮಂಜುಳಾ, ಏನ್ ಮಾತಾಡಕತ್ತಿ ನೀನು? ಎಲ್ಲಿ ಹೊಲಾನ? ಅಲ್ಲ, ನಮ್ಮೂರಾಗ ಎಲ್ಲಿ ಹೊಲ ನಿಂದು? ನಿನ್ ಪಾಲಿನ ಹೊಲ ಎಲ್ಲಿದೆ?
ಏನ್ ಹೇಳಾತೀವ ನೀನ? ಚಂದಾಗಿ ಹೇಳ, ಅರ್ಥ ಆಗುವಂಗ.
ಅಯ್ಯ, ಎಲ್ಲಿದಂದ್ರ 2 ಎಕರೆ ಹೊಲ ಐತಲ್ಲ ನಿಮ್ದು, ಕೋರ್ಟ್ನಾಗ ಕೇಸ್ ಐತಲ್ಲ, ಅದ್ರಾಗ ನಮ್ಮವ್ವಾಗೂ ಪಾಲ್ ಬರ್ತತಿ. ನಮ್ಮವ್ವ ಪಾಲ್ ಬರ್ತತಂದ್ರ ನಮ್ಮವ್ವನ್ ಪಾಲ್ನಾಗ ನನಗೂ ಪಾಲ್ ಬರ್ತತಿ. ಅದನ್ನ ಹೇಳಕತ್ತೇನ್ ನಾನು. ಈಗ ಅದು 2 ಎಕರೆ ಐತಿ, 2 ಎಕರೆ ಇದ್ರ 1 ಎಕರೆ ಮಾವಾಗಕತ್ತಿ, ಇನ್ನೊಂದ್ ಎಕರೆ ನಮ್ಮವ್ವಾಗಕತ್ತಿ. ನಮ್ಮವ್ವನ್ 1 ಎಕರೆದಾಗ ಅರ್ಧ ಎಕರೆ ನಮ್ಮ ತಮ್ಮಗಾಕತ್ತಿ, ಇನ್ನ ಅರ್ಧ ಎಕರೆ ನನಗಾಕತ್ತಿ. ಈ ಊರಾಗ ಅರ್ಧ ಎಕರೆ ಹೊಲ ಅಂದ್ರ ಸಮನಿನ? ಕಂಡಬಟ್ಟಿ ತುಟ್ಟದಾವ ಈಗ. ಅದನ್ನ ಮಾರಿನಂದ್ರೆ ನಂದೆಲ್ಲ ಸಾಲ ಹರಿತೈತಿ. ಅದಕ್ಕೆ ಕೇಳಾಕತ್ತೇನಿ, ನನ್ ಪಾಲಿನ ಹೊಲ ಕೊಡ್ರಿ, ಹೊಕ್ಕಿ ನಾನು. ಅಲ್ಲಿ ಮಠ ಎಲ್ಲಿ ಹೋಗುದಿಲ್ಲ ನಾನು, ಇಲ್ಲೇ ಇರ್ತಾನಿ. ಅಲ್ಲ ಬೆಂಡ್ಲಿ, ಎಷ್ಟಿದ್ದಿತ್ ನಿಂದು? ಹೊಲ ಬೇಕು ನಿನಗ ಹೊಲ? ನಾನು ಏನ್ ಕೇಳಾಕತ್ತಾಳ ಏಕಂತಾನೆ ಅದ್ರ ಮೇಲೂ ಕಣ್ ಹಾಕಿದ್ವಟ್ಟ. ಯಾರು ಹೇಳ ನಿನಗ ಹೊಲ ಬರ್ತತಿ ಮಾಡ್ತತಿ ಅಂತೇಳಿ? ನಾ ಎಂದ್ರ ಹೇಳೇನ? ಎಲ್ಲಿ ಹೊಲ ಕೇಳಾಕತ್ತಿ ನೀನು? ಅಯ್ಯ, ನೀ ಹೇಳಿಕ ನನಗೇನು ಗೊತ್ತಾಗುದಿಲ್ಲ ಅಂತ ಮಾಡ್ಯಾನ? ನನಗೆಲ್ಲಾ ಗೊತ್ತೈತ್ ಬೇವ. ನೀನ್ ಹೇಳಿಕೆನ ಮುಚ್ಚಿಟ್ರೆ ನಮ್ಮಿಂದ. ನನಗ ಎಲ್ಲಾ ಗೊತ್ತೈತಿ, ನಿನ್ ಹೊಲ ಬರ್ತೈತಿ ಅನ್ನೋದು ಗೊತ್ತೈತಿ. ಅದ್ರಾಗ ನನಗೂ ಪಾಲ್ ಬರ್ತೈತಿ, ನನ್ನ ಪಾಲೆ ನನಗ್ ಕೊಡು ಮಟ ನಾ ಹೋಗುದಿಲ್ಲ ಎಲ್ಲಿ.
ಏನ್ ಮಾತಾಡಕತ್ತೀವ ಮಂಜುಳಾ ನೀನ?
ನೋಡ್ರಿ ನೋಡ್ರಿ, ಒಂದಿಟ್ಟ ಕೇಳ್ರಿಕಿ ದಿನ ಏನೇನೈತೆ ಕೇಳ್ರಿಕಿನ. ಇಷ್ಟೊತ್ತನ ರೊಕ್ಕದಾತ, ಈಗ ಹೊಲದಾಗ ಪಾಲ್ ಬೇಕಂತಿಕಿಗೆ. ಯಾರು ಹೇಳ್ದಾರ ನಿನಗೆ ಪಾಲ್ ಕೊಡ್ತಂತೇಳಿ? ಹೇಳ್ದಾರ ಯಾರಿಲ್ಲ, ಕರ್ಕೊಂಬ ಇಲ್ಲ ನನ್ನ ಮುಂದೆ. ನನಗ ಏನು ಗೊತ್ತಿಲ್ಲದ, ನನಗ ಏನು ಗೊತ್ತಿಲ್ಲ, ಈಕಿಗೆ ಪಾಲ್ ಬೇಕಂತ. ಅಯ್ಯ, ಸುಮ್ಮ ಇದನ್ ಮಾಡ್ಬೇಡ ಬೇವ ನೀನ. ನಾ ನಮ್ಮ ಮುಂದೆ ನಾಟಕ ಮಾಡ್ತೀನಿ ನೀನ. ನಿನಗೆ ಯಾಕೆ ಗೊತ್ತಿಲ್ಲ? ಎಲ್ಲಾ ಗೊತ್ತೈತಿ ನಿನಗ. ಅವ್ರದ್ದು ಮಾವಾಗೋದ್ ಕೇಸ್ ಇದ್ದಿದ್ ಗೊತ್ತಿಲ್ಲ ನಿನಗ? ಕೋರ್ಟ್ನಾಗ ಕೇಸ್ ಇದ್ದಿದ್ ಗೊತ್ತಿಲ್ಲ? ಎಲ್ಲಾ ಗೊತ್ತೈತಿ ನಿನಗ. ಅವ್ರ ಯಾರ ಕೇಸ್ ಹಾಕ್ಯಾರಂತಲ್ಲ, ಅದು ಗೊತ್ತೈತಿ. ನಿನ್ನ ಹೆಸರು ಕುಂತತ್ ಅನ್ನೋದು ಗೊತ್ತೈತಿ. ನಿನಗೂ ಪಾಲ್ ಬರ್ತತ ಅನ್ನೋದು ಗೊತ್ತೈತಿ ಅದ್ರಾಗ. ನೀ ಅವ್ರಿಗೆ ಸಹಿ ಕೊಡ್ತಾನಂದಿದ್ದು ಗೊತ್ತೈತಿ ನನಗ, ಎಲ್ಲಾ ಗೊತ್ತೈತಿ. ನೀ ಸುಮ್ಮನೆ ಇದನ್ ಮಾಡಕ್ ಹೋಗ್ಬೇಡ. ಇಲ್ಲಿ ಬಂದು ಅದನ್ನು ತಿಳ್ಕೊಂಡೇನ ನೀನ? ಸಾಮಾನ್ಯದ ಕಲ್ವಾ ನೀನ, ಹಗರಿಲ್ಲ ನೀನ. ಅಲ್ಲ ಮಂಜುಳಾ, ಏನಿದ್ ನಿಂದ? ಅಲ್ವಾ, ನೀನ ನಮ್ಮ ಮನೆಯನ್ನಕಂತ ಹೇಳಿ ನಿನ್ ಮುಂದೆಲ್ಲ ಹೇಳ್ಕೊಂಡ್ರ ನೀ ಏನ ನಮಗ ಉಲ್ಟಾ ಹೊಳಿದಿಲ್ಲ ಈಗ? ಚಿಗವ, ನಾನ ಅಂದಿದ್ದಿಕ್ಕಿ ಮುಂದೆ ಹಿಂಗ್ ವಾ ಕೋಟಿ ಕೇಸ್ ಹಾಕ್ಯಾರ, ಅದಕ್ಕ ಅಡ್ಡಾಡಕತ್ತೇವಿ, ಅದಕ್ಕ ರೊಕ್ಕ ಖರ್ಚಾಗ್ಯಾವ ಈಗ ಅಂತ ಹೇಳಿ ಎಲ್ಲಾ ಹಕೀಕತಿ ಹೇಳ್ದಕ್ಕೆ ನಾನೇ ಈಕಿ ಮುಂದೆ. ಆದ್ರಿಕಿ ಹಿಂಗ್ ಹೋತಾಳ ಅನ್ನೋದು ಗೊತ್ತಿದ್ದಿದ್ದಿಲ್ ಬಿಡುವ ನನಗ. ಅದಕ್ಕನ ಕಲ್ಲವ, ಅದಕ್ಕ ನಾ ಈಕಿ ಮುಂದೆ ಏನು ತುಟಿ ಪಿಟಕ್ಕಂದಿಲ್ಲ. ನನ್ನ ತವ್ರ ಮನಿ ಸುದ್ದಿ ಈಕಿ ಮುಂದೆ ಒಂದ್ ಒಂದ್ ಏನು ಹೇಳುದಿಲ್ಲ, ನಾ ಒಂದ್ ಮಾತು ಮಾತಾಡುದಿಲ್ಲ ಈಕಿ ಮುಂದೆ. ಈಕಿ ಹಿಂತಾಕಿ ಅದಾಳ ಅನ್ನೋದು ಗೊತ್ತೈತ್ ನನಗ. ಈಕಿ ಇಲ್ಲಿ ಬರ್ತಾಳ ಅನ್ನೋದು ಗೊತ್ತೇ ಇಲ್ಲ ನನಗ. ಬರ್ತಾಳ ಅನ್ನೋದು ನನಗೇನಾರ ಗೊತ್ತಾಗಿತ್ತಂದ್ರ ಈಕಿ ಇಲ್ಲಿ ಹೆಜ್ಜೆ ಇಟ್ಟು ಕೊಡ್ತಿದ್ದಿಲ್ಲ ನಾನು. ನನಗೆ ಹೇಳುಲೇ ಬಂದಾಳ ನೋಡಿಕಿ. ಗಂಡ ಹೆಂಡತಿ ಇಬ್ರು ಒಂದ್ ಮಾತು ಹೇಳಿಲ್ಲ ನನ್ನ ಮುಂದಿವ್ರ. ಇಲ್ಲಿ ಬಂದು ಹಿಂತಾದ್ ಹಿಂತಾದ್ ಮಾಡತಾಳಿಕಿ. ಇಲ್ಲಿ ನೋಡಿಲ್ಲೇ, ನಿನಗೆ ಹೇಳಾಕತ್ತಾನೆ, ತನ್ನಗ ರೊಕ್ಕ ಕೊಟ್ಟು ಜಗ ಖಾಲಿ ಮಾಡಿದಿ ಉಳ್ಕೋತಿ ನೀನ. ಆಸ್ತಿ ಒಳಗ್ ಪಾಲು ಗೀಲು ಅಂದೆ ಅಂದ್ರ ಮತ್ತ ಮಕ ಕೆತ್ತಂಗ್ ಹೊಡಿತೇನೆ ನಿನ್ನ. ಆಟ ಹಚ್ಚೇನ ಇದನ್ನ? ಇಷ್ಟೊತ್ತನ ರೊಕ್ಕ ತೆಗದಿ, ಈಗ ಆಸ್ತಿ ಒಳಗ್ ಪಾಲ್ ಬೇಕಂತ ಈಕಿಗೆ. ಒಂದ್ 10 ಕೂರಿಗೆ ಆಸ್ತಿ ಐತಿಲ್ಲೇ, ಕೊಡ್ತತ್ ನಿನಗೆ ಕೇಳಿದ್ ಗುಟ್ಲೆ ಒಂದ್ ಕೂರ್ಗಿ. ಅಯ್ಯ, 10 ಕೂರಿಗೆ ಒಂದ್ ಕೂರಿಗೆ ನನಗೆಲ್ಲ ಗೊತ್ತಿಲ್ ಬೇ. ಬರ್ತತಿಲ್ಲ ನಿನಗ ಹೊಲ? ನಿನ್ನ ಪಾಲಿಗೆ ಹೊಲ ಬರ್ತತ ಅಂದ್ಮೇಲೆ ಅದ್ರಾಗ ನಂದು ಪಾಲೈತಿ. ನನಗ ಅರ್ಧ ಎಕರೆ ಹೊಲ ಬೇಕಂದ್ರ ಬೇಕ, ಬೇಕಂದ್ರ ಬೇಕು. ಯಾರ್ ತಗೊಳಕತ್ತಾರ ಇಲ್ಲಿ ಹೊಲ? ಬೇಕಂದ್ರ ಬೇಕನ್ನಕ ಯಾರ್ ತಗೊಳಕತ್ತಾರ? ಯಾರು? ನಾ ತಗೊಳಕತ್ತಿಲ್ಲ ಹೊಲ. ನಾ ತಗೊಂಡ್ರಲ್ಲ ನಿನಗ್ ಕೊಡುದ. ಅಯ್ಯ, ನೀ ತಗೋಕತ್ತಿಲ್ಲ ಅಂದ್ರ ಬಿಡಾರ ಯಾರ್ ಬೇ? ನೀ ತಗೋಬೇಕಂದ್ರ ತಗೋಬೇಕು. ನಿನಗ್ಯಾರ ಬಿಡಂದಾರ ಹೊಲ? ನೀ ತಗೋಬೇಕಷ್ಟ. ಏನಿನ ನೀನ, ನಿನಗೊಂದ್ ಈಟೇನ್ ಕಬ್ರ ಗಿಬ್ರ ಐತಿಲ್ಲ, ಏನ್ ಮಾತಾಡಕತ್ತಿ ಅನ್ನೋದು? ಸೊ ಅದ್ರ ಮಾವ ಎಷ್ಟು ಜೋಪಾನ್ ಮಾಡ್ಯಾನ ನಿನ್ನ. ನನಗೆ ಎಷ್ಟು ಇದನ್ ಮಾಡ್ಯಾನವ. ಅಕ್ಕ ಅಂತ ಹೇಳಿ ಒಂದ್ ಮಾತನ್ನ ಗೆರಿ ಹಾಕಿದ್ದು ದಾಟುದಿಲ್ಲವ. ಎಲ್ಲ ನನ್ನ ಕೇಳೇ ಮಾಡ್ತಾನ. ಅಂತ ತಮ್ಮಂದು ಹೊಲ ತಗೋ ಅಂತೇಳಿ ನಿನಗ ಕಬ್ರ ಐತಿಲ್ಲ ನಿನಗ? ಅವೇನ್ ನನ್ ಕೂಡ ಜಗಳ ಮಾಡ್ಯಾನೋ, ಜೂಟಿ ಮಾಡ್ಯಾನೋ, ಏನ್ ಮಾಡ್ಯಾನವ? ನನ್ ಕರ್ದಿಲ್ಲೋ ಕಳ್ಸಿಲ್ಲೋ, ಎಲ್ಲ ಎಲ್ಲ ಮಾಡ್ತಾನವ. ಒಂದ್ ಇದನ್ನ ಬಿಡ್ತಾನ ಅನ್ನಂಗಿಲ್ಲ. ಎಲ್ಲಾ ಕರ್ದಿದ್ದಕ್ಕೆಲ್ಲ ಬರ್ತಾನು. ಅವ್ನ ಮನ್ಯಾಗ ಏನಿದ್ರು ಕರಿತಾನು, ಸೀರಿ ತರ್ತಾನು, ಎಲ್ಲಾ ತರ್ತಾನವ. ಅಂತವ್ನ್ ಕೂಡ ಜಗಳ ಮಾಡಿ ನಾ ಎದಕ್ ಹೊಲ ತಗೋಲೆ? ತವ್ರ ಮನಿ ಬೇಕು ನನಗ, ನಾ ಎದಕ್ ಹೊಲ ತಗೋಲಿ? ಅಯ್ಯ ತವ್ರ ಮನಿಯ, ಈಗಿನ ಕಾಲದಾಗ ಏನು ನಡೀದಿಲ್ಲವು ಸಂಬಂಧ ಅದು ಇದು ಅನ್ನ ತಮ್ಮ ತಂಗಿ ತಾ ಅವು ಅನ್ಕೊಂತ ಏನಿಲ್ಲಿಗ. ರೊಕ್ಕ ರೊಕ್ಕಷ್ಟ ಇಂಪಾರ್ಟೆಂಟ್. ನಮ್ಮರ್ ನಮ್ಮರ್ ಅನ್ಕೊಂತ ಹೋದ್ರ ಕೊಟ್ಟಾರನ ರೊಕ್ಕ? ನಮ್ ರೊಕ್ಕ ನಮಗ ನಾವ ಗಳಿಸ್ಕೋಬೇಕು. ಅದನ್ನೆಲ್ಲ ಬಿಟ್ಟು ಬಿಡು ನೀನು. ಸುಮ್ನ ಹೊಲ ತಗೋ ಶಾನ್ಯಾಕಾಗಿ. ನಿನ್ ಪಾಲಿನ 1 ಎಕರೆ ನೀ ತಗೋ, ಅರ್ಧ ಎಕರೆ ನನಗ್ ಬರ್ತೈತಿ, ಅರ್ಧ ಎಕರೆ ತಮಗ್ ಬರ್ತೈತಿ. ನೀ ಇದ್ದಾಗ ಮಾಡ್ಬಿಡಿದನ. ಮತ್ ನೀ ಹೋದ್ಮೇಲೆ ಏನ್ ಮಾಡು ನಾವು? ಅವಾಗ ಏನ್ ಕರಿತಾರ ನಮ್ಮ ಮನೆಯವ್ರು? ಎಲ್ಲಾರು ಮರ್ತ್ ಬಿಡ್ತಾರ. ನೀರು ಮಠ ಅಷ್ಟೇ ಇದು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.